Hi friend, good morning. ಬರ್ ಚಾ ಕುಡಿಮಿ.
ಹ್ಮ್ ಚಾ ಟೋಸ್, ಇದಕ್ ಟೋಸೆ ಅಂತಾರಲ್ರಿ, ಇದಕ್ಕೆ ಏನೋ ಅಂತೀರಲ್ರಿ ನಿಮ್ಮ?
ಅದು
ಬಟ್ರ.
ಆ ಬಟರ. ಇವ್ ಭಾರಿ ಇರ್ತಾರ ನೋಡ್ರಿ, ಊರಿಗೆ ಬಂದಾಗ ಚಂದ ಬಟ್ಲಾದಾಗ ಚಾ ಹಾಕೊಂಡ್ ಕುಡಿಯೋದು.
ನೋಡ್ರಿ, ಇಲ್ಲದ ಬಟರ್.
ಅಲ್ಲಾಗ ಅಲ್ಲಿ ಅಂಟಿ ಚಪಾತಿ ಮಾಡಕತ್ತಾರ, ಅಂಕಲ್ ನಾ ಚಿಕ್ಕೊಮ್ಮಿಕ್ಕು ಚಾ ಕುಡ್ಲಿತ್ತೀವಿ.
ಮಮ್ಮಿ, ಮಮ್ಮಿ, ಇಲ್ಲಿ ಹಿಂಗ್ ಹಚ್ಬಿಟ್ರೆ ಇದು ಆಯ್ತು ಬರ್ಗರ್.
ಬರ್ಗರ್ ಐತ್ ನೋಡಂತಿದ್, ಎರಡು ಮಿಕ್ಸ್ ಮಾಡೋದು ಬರ್ಗರ್. ಬಾರಿ ಎಲ್ಲರೂ ಬ್ಲಾಗ್ ಸ್ಟಾರ್ಟ್ ಮಾಡಮ್ ಇವತ್ತಿ.
ಒಂದ್ ತಿಂದ್ರ ಬಟ್ರ, ಎರಡು ಮಿಕ್ಸ್ ಮಾಡಿದ್ರೆ ಬರ್ಗರ್.
ನಮ್ಮ ಮಾಮ ಭಾರಿ ಚಂದ ಕಾಮಿಡಿ ಮಾಡ್ತಾನ್ರಿ. ನೀವು ನಮ್ಮ ಮನಿಗ್ ಬಂದಾಗ ಕೇಳ್ರಿ ನೀವು. ಒಂದ್ ಉದಿದ್ದಾರ ಬಟರ್ ಅತ್ತ ಏನು.
ಒಂದು ತಿಂದ್ರ ಬಟ್ರ, ಅದಕ್ಕೆ ಎರಡು ಕಾಲು ತಿಂದ್ರ ಬರ್ಗರ್.
ಹಾ,
ಬರ್ಗರ್.
ಮುತ್ತೆ ಮೊಮ್ಮಗ ನೋಡ್ರಿ ಹೆಂಗ್ ನಡ್ದದ್ರಿ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಎಲ್ಲರೂ ನೋಡಕತ್ತೀರಂತ. ನಿಮ್ಗೆಲ್ಲರಿಗೆ ನನ್ನ ಬ್ಲಾಗ್ಸ್ ಹೆಂಗ ಅನ್ಸ್ಲತ್ತದ ನೀವೆಲ್ಲರೂ ನನಗೆ ಹೇಳ್ರಿ.
ತಿಂದಿರಿ.
ಭಾಳ ಜನ ಅಲ್ತೀರ ಅಕ್ಕ ನೀವು ರಿಪ್ಲೈ ಕೊಡಲಾಗಿರಂತ. ಪ್ಲೀಸ್ ಯಾರು ತಪ್ಪು ತಿಳ್ಕೊಬೇಡ. ಡೆಲ್ಲಿಗೆ ಹೋದ್ಬೇಕು ನಂದು ಏನೂ ಕೆಲಸ ಇಲ್ರಿ. ಚಿಕ್ಕು ಮಿಕ್ಕು ಸ್ಕೂಲಿಗೆ ಹೋದ್ಬೇಕು, ಸಂತೋಷ್ ಆಫೀಸ್ಗೆ ಹೋದ್ಬೇಕು, ನನ್ನ ಕೆಲಸ ಏನದ ನಿಮ್ಗೆಲ್ಲರಿಗೆ ರಿಪ್ಲೈನೇ ಕೊಡ್ತೀನಿ ರೀ. ಇಲ್ಲಿ ಬಂದಾಗ ಒಂದು ಸ್ವಲ್ಪ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಕತ್ತೀನಿ, ಅವ್ರ ಜೊತೆ ಕುಂದ್ರದು ನಿಂದ್ರದು ಹೇಳೋದು ಆಲಕತ್ತ, ಅದಕ್ಕೋಸ್ಕರ ಮಾಡೋದಾಗಲ್ಲ. ಯಾರು ತಪ್ಪು ತಿಳ್ಕೊಬೇಡ್ರಿ. ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ಹಳ್ಳಿ ಸ್ಟೈಲ್ ಎಕ್ದಮ್, ಹೌದಿಲ್ಲ? ಹಳ್ಳಿ ಸ್ಟೈಲ್ ವಿಡಿಯೋಸ್ಗಳು ಮಾಡಕತ್ತೀನಿ. ನಮ್ಮ ಮನಿದು ಹೋಮ್ ಟೂರ್ನು ನಾನು ನಿಮಗೆ ಕೊಡ್ತೀನಿ. ಏನು ನೀವು ಭಾಳಷ್ಟು ಕೇಳತ್ತೀರಿ, ನಿಮ್ಮ ಮನೆ ತೋರಿಸ್ರಿ ನಿಮ್ಮ ಮನೆ ತೋರ್ಸಂದ್. ನನ್ನ ಮನೆ ನಿಮಗೆ ತೋರಿಸ್ಲಿ ಅಂದ್ರೆ ಮತ್ತೆ ಯಾರಿಗೆ ತೋರಿಸ್ಲಿ? ತೋರಿಸ್ತೀನಿ ರೀ. ಇನ್ನೊಂದು ಎರಡು ಮೂರು ದಿನ ನಂಗೆ ಪ್ಲೀಸ್ ಟೈಮ್ ಕೊಡ್ರಿ, ನಾ ಪಕ್ಕಾ ತೋರಿಸ್ತೀನಿ ರೀ ನಿಮ್ಮೆಲ್ಲರಿಗೂ, ಹೌದಿಲ್ಲ? ನೋಡ್ರಿ ಇವತ್ತಿನ ವಿಡಿಯೋ ಹೆಂಗದ ಹೆಂಗಿಲ್ಲ ಕಂಟಿನ್ಯೂ ಆಗಿ ನೋಡ್ರಿ. ಇದ್ರಕಿಂತ ಪೆಲಾಗಳು ವಿಡಿಯೋಗಳು ನೋಡ್ರಿ, ಅವಂತೂ ಇದ್ರಕಿಂತ ಸಖತ್ತಾಗವ. ಎಲ್ಲರೂ ಹೋಗ್ರಿ, ವಿಸಿಟ್ ಮಾಡ್ರಿ, ಅಪ್ರಿಷಿಯೇಟ್ ಮಾಡ್ರಿ ನಿಮ್ಮ ಅಕ್ಕ ತಂಗಿಗೆ, ಹೌದಿಲ್ಲ? ನಾವು ಕಲಬುರ್ಗಿ ಮಂದಿ ಇದ್ದೀವಿ ಎಷ್ಟಾದ್ರೂ ಬಿ, ಹೌದಿಲ್ಲ? ಬರ್ರಿ ಇವತ್ತು ಬ್ಲಾಗ್ನಾಗ ಏನದ ನೋಡಮ್.
ಖಡಕ್ ಕಲಬುರ್ಗಿ, ಖಡಕ್ ಕಲಬುರ್ಗಿ,
ನಮ್ಮ ಮಿಕ್ಕು ಏನೋ ಹೇಳತ್ತ ನೋಡ್ರಿ. ಏನ್ ಮಿಕ್ಕು?
ಖಡಕ್ ಕಲಬುರ್ಗಿ ಬಂದಿದ್ವಿ.
ಖಡಕ್ ಕಲಬುರ್ಗಿ ಮಂದಿ ಹರಾತ್. ಬರ್ರಿ ಎಲ್ಲರೂ ಚಾ ಕುಡಿಯಮ್ರಿ. ನೋಡ್ರಿ ಇವ್ರು ಎಷ್ಟ್ ಚಂದ ಆಡಕತ್ತಾರ ನೋಡ್ರಿ ಇವ್ರು ಎಲ್ಲರೂ ಗಾಡ್ಯಾಕೋತ.
ಹಾಯ್
ಎಲ್ಲಿಗೆ ಹೊಂಟಿರೋ? ಆ ಹೊಲಕ್ ಹೊಂಟಿರಿ? ಸಾಲಿ ಸುಟ್ಟಿ ಅದ ಏನು? ಸಾಲಿ ಸುಟ್ಟಿ ಅದ ಅಂತ ನೋಡಿ ಹೊಲಕ್ ಹೊಂಟಾರ ನೋಡ್ರಿ. ಈಗ ಎಲ್ಲ ಇಟ್ಕೊಂಡ್ ಈಗ ಚಿಟ್ಕು ಮುಟ್ಕು ಈಗ ರೀ ಎತ್ತುಗಳೆಲ್ಲ ಕಟ್ಟಾರ. ನಮ್ಮ ಅಣ್ಣ ಈಗ ಎತ್ತಿ ಬಿಡಿಸ್ಕೊಂಡ್ ಈಗ ಹೊಲಕ್ ಹೋಗ್ತಾರ ನೋಡ್ರಿ. ಸಿದ್ದಮ್ಮ ಎತ್ತಿನ ಗಾಡ್ಯಾಗ ಹಡ ಹಡಕತ್ತಾಳ ನೋಡ್ರಿ. ನಿನ್ ಫೋಟೋ ತೆಗಿಲಿ. ಅವ್ರ ಪಪ್ಪ ಅಲ್ಲತನಿಗ ಅಣ್ಣ ಅಲ್ಲಕತ್ತಾನ, ಏ ಅಕ್ಕ ನನ್ ಮಗಂದು ಬಿ ತೆಗಿಯತ್ತ. ನಿನ್ ಮಗನ್ ತೆಗಿಲಿ ಅಪ್ಪ. ನೋಡ ನೋಡ ಎಂತ ಹೊರ ನಿನ್ ಮಗ ಸಂಬಳಗೊನ್ನ. ಏ ಯವ್ವೋ ಏ ಯವ್ವೋ ನೋಡ್ರಿ ಅವ್ರ ಪಪ್ಪ ನೋಡ್ರಿ, ನನ್ ಮಗನ್ ತೆಗಿ ಯವ್ವ ವಿಡಿಯೋ ತಾನ ನೋಡ್ರಿ. ಈಗ ಏನೋ ಮಗ? ಆ ಅಂಬಿಕಾ ಅಂಬಿಕಾ ಇವ್ರ ಇಬ್ರು ನೆಗಣಿ ನೆಗಣಿದವ್ರ ಇದೀವಿ ನೋಡ್ರಿ.
ಹೈ ಹೋರಿ ಸುಮ್ ಆರೇನ ನಿನ್ ಮಗ ಅಲ್ಲ ನಿನ್ನೆ ಕಾಕಿ ಏನ್ ಬಿಟ್ಟ ಆತ ಏನ್ ಮಾ- ನಿನ್ನೆ ಮೊಬೈಲ ರೊಟ್ಟಿ ಬುತ್ತಿ ತೊಗೊಂಡ್ ನಿಂತೀನಿ. ಆ ಅಕ್ಕ ಅಕ್ಕ ಅಂತ ಬಂದಿದ್ದೆ ಯಾರ ಮತ್ತೆ ಬಿಡಬೇಡ ಆ ನೀನ ಬಿಡಬೇಡ.
ಅದು ಇನ್ನ ಬಿಟ್ಟಿಲ್ಲ ಅದು ಅದು ಈಗ ಇನ್ನ ಬಿಡ್ತದ. ಯಾಕ
ಯಾರು ಏನ್ ಅನ್ನಪ್ಪಕ್ಕೆ ಏನ್ ಮುದಿಕ ರೋಯಪ್ಪ
ಯಾರ ಯಾರ ಅಪ್ಪನೇನ್ ತಿಲ್ಲತ್ತೀವೇನು? ದುಡಿಲಿಕತ್ತೀವಿ ತಿಲ್ಲಕತ್ತೀವಿ. ಹ್ಞೂ ಈಗ ನೀನು ದುಡ್ಲಿತ್ತೀವಿ, ನೀ ತಿಲ್ಲತ್ತೀವಿ.
ದುಡ್ಲಿಕತ್ತಿದ್ದು ಬಲ ದುಡಿ. ಹ್ಞೂ, ನಾನು ಭಾಳ ದುಡ್ಡು ಏನ್ ಮಾಡ್ದ ಅಕ್ಕ?
ಹ್ಞೂ ನೋಡ್ರಿ ಹೆಂಗ ಅಳರಿ ನಮ್ ನೆಗಣಿರಿ.
ಅತ್ತೆ ಏನ್ ಮಾಡ್ದ?
ಅಲ್ಲಿ ಯಾರೋ ಬಂದಾರ್ರಿ, ಹೋಗ್ಬಾ ಹೋಗು. ಏನ್ಲೇ ಗಾಡಿ ತಗೊಂಡಿದಿ ಯಾವಾಗ?
ಯಾರ್ದಂದ್ರ ಎಷ್ಟು ಅವ್ರ ಬಂದ್ರ
ಅಯ್ಯೋ, ನನಗೆ ಹೊಲಕ್ ನಡಿಯಲ್ಲತ್ತ ನೋಡ್ರಿ ಈಗ ರೀ, ನನಗೆ ಹೊಲಕ್ ನಡಿಯಲ್ಲತ್ತ.
ಏ ಬಿಡು.
ನಾ ಒಂಚೂರು ಹೊರಗೆ ಹೋಗ್ತೀನಿ ಅಂದ್ರೆ ಬ್ಯಾಡ ಅಯ್ಯತ್ ನಡಿ ನೀನು ಹೊಲಕ್ ನಡಿ ಮಗಳ, ನಿನಗೆ ಬಾರಿಕೆ ತಿನ್ನಿಸ್ತೀನಿ. ಅದ ಕೈ ಹಿಡ್ಕೊಂಡು ಹೆಂಗ್ ಹೊಂಟಾಳ ನೋಡ್ರಿ ಈಗ. ನಮ್ ಸಿದ್ದಮ್ಮ ಹ್ಯಾಂಗ್ ಕೂತ್ ಊಟ ಮಾಡಕತ್ತ ನೋಡಿ. ಏನಂತಾರ ಹೊಲಕ್ ಹಾರದತ್ತ ನೋಡ್ರಿ. ಗಪ್ಪ ಗಪ್ಪ ಉಂಡ್ ರೈಟ್ ಅಂತೀನಿ ಅಂತ ಕೆಸ ಕೂತ ನೋಡಿ. ಊಟ ಮಾಡಂ ಬಾಲತ್ತ ನನಗೀಗ ಆಗಲ್ಲ ನೋಡ್ರಿ. ಎಷ್ಟ್ ಚಂದ ಮುಲ್ಲಂಗಿನೂ ಉರಿತಾ ಹಂಗೆ ಹಂಗೆ ಕೂತ್ ಊಟನೂ ಜಡಿತಾ. ವಲ್ಲವ್ವ ನಾ ಈಗ ವಲ್ಲ, ನಾನು ಆಮ್ಯಾಗ ಊಟ ಮಾಡ್ತೀನಿ, ಈಗ ನಂಗೆ ಆಗಲ್ಲ. ಹ್ಮ್ ಅತ್ತಿ ನಾ ಹೋಗಾಗ ಬರಾಗ ಸಿಗ್ತಾರ ನೋಡ್ರಿ ನನಗ. ಅವ್ರು ಬಂದಾಗ ನಾ ಇಲ್ಲಿ ಹೊರಗೆ ಇರ್ತೀನಿ ನೋಡ್ರಿ. ಬರೇ ಹಾಯ್ ಮಾಡ್ತಾರ ನೋಡ್ರಿ ಅವು. ಗುಡ್ಡ ಸ್ಕೂಲಿನ ಹುಡುಗಿಯರ ನೋಡ್ರಿ ಇವ್ರು. ನೋಡ್ರಿ ಈಗ ಡ್ರೆಸ್ ಫಿಟ್ಟಿಂಗ್ ಮಾಡಿಸ್ಕೊಂಡ್ ಬರ್ಬೇಕಲ್ಲತ್ತೀನಿ. ಇದು ಬಕ್ಕುಳೆ ಲೂಸ್ ಆಗ್ಬಿಟ್ಟದ. ಈಗ ಚಿಕ್ಕು ಮಿಕ್ಕು ಇಬ್ರು ಹೊಂಟಾರ ನೋಡ್ರಿ. ಇಲ್ಲೊಬ್ಬರು ಅಕ್ಕ ರೀ, ಅವ್ರ ಕೈಲಿಂತ ಪಟ್ಟಕಂತೀಗ ಡ್ರೆಸ್ ಇದ್ರ ಫಿಟ್ಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ನೋಡ್ರಿ. ಆ ಚಿಕ್ಕು ಮಿಕ್ಕು ಇನಿ ಮನೆ ಕುಂದಿರ್ಬೇಕಿಲ್ಲ, ನಾವು ಭೀ ಬರ್ತೀವಿ ಮಮ್ಮಿ ಅದು.
ಮಮ್ಮಿ ನನಗ್ರ ನೀ ಕರ್ದಿನ್ ಬಿಕ್ಕಿನೇ ಬಂದಲ್ಲ.
ಹ್ಞೂ ಇವನಿಗ್ರಿ ನಾ ಕರ್ದೀನಿ. ಆ ಮಿಕ್ಕು ಈಗಿನ ನಮ್ಮ ಮಮ್ಮಿ ನನಗೆ ಭಾಳ ಅದಾರಿ ಸೋಂಗಿ ಅಂದ್ರಿ
ಬಿನ मैं नहीं ले सकता हूँ. ಚಲೋ ಮುಡೋ.
ನೋಡ್ರಿ. ನನ್ನ ಸೊಸಿದವ್ರು ಬಂದಾರ ನೋಡ್ರಿ. ಇವ್ರಿಬ್ರು ಮಂಜು ಅಕ್ಕನ ಮಕ್ಕಳ ಜ್ಯೋತಿ ಮತ್ತ ಲತಾ, ಇವ್ರಿಬ್ರು ಅಣ್ಣನ ಮಕ್ಕಳವ ನೋಡಿ. ಏನ್ ತಿಲ್ಲತ್ತಿದಿ?
ಕುರ್ಕುರಿ ತಿನ್ನತ್ತೀನಿ ಬಾಲಾಜಿ.
ಬಾಲಾಜಿ ತಿಲ್ಲತ್ತಿದಿ. ಬಂದ್ ಹಂಗೆ ಬಾಯಿಗೆ ಹಾಕ್ಯಾಳ ನೋಡ್ರಿ. ಈಗ ಹಂಗೆ ತಿಲ್ಲತ್ತೀನಿ ನೋಡ್ ನಾ. ನೋಡ್ರಿ ಈಗ ಮತ್ತೆ ತಿನ್ಸ ಏ ಸಾಕ್ರಿ ಏನು ದಮ್ಗಿ ಮ್ಯಾಗ ನೀನ. ಹ್ಮ್ ಹಂಗ ಮಾಡ್ತಾರ ನೋಡ್ರಿ, ಎರಡ್ ಜೀವ ಮಾಡ್ತಾರ ನೋಡ್. ಆಯ್ತ್ ನಾಷ್ಟ ಊಟ ಸಾಲಿ ಹೊಂಟ್ರೇನು? ಏ ಯವ್ವ ಕಿಕ್ಕಿ ನೋಡು ಈಗ ಹಿಂಗತ್ರೀಗ ನೋಡ್ರಿ. ಎರಡ್ ಫಾಸ್ಟ್ ನಮ್ಮ ಅಣ್ಣನ ಮಕ್ಕಳು. ಚಲೋ ಸಾಲಿ ಕಲೀರ್ ನೋಡೇನು. ಹುಡುಗಿಯರ್ ಇದ್ದೀರಿ ಸ್ಟ್ರಾಂಗ್ ಆಗಿರ್ಬೇಕು ಏನು, ತಪ್ಪಾದಿಗೆ ಹೋಗ್ಬಾರ್ದು. ಚಂದ ಸಾಲಿ ಕಲಿಬೇಕು, ನಿಮ್ ತಂದೆ ತಾಯಿ ಹೆಸರು ತರಬೇಕೇನು. ಏನ್ ಹೇಳ್ತೀನಿ, ಒಳ್ಳೆ ವ್ಯಕ್ತಿ ಆಗ್ಬೇಕೇನು, ದೇಶಕ್ಕೊಂದ್ ಒಳ್ಳೆ ಪ್ರಜೆ ಆಗ್ಬೇಕು ನೀವೇ, ಹೌದಿಲ್ಲ? ಏನು ಏನ್ ಹೇಳ್ತೀನಿ, ಚಂದ ಸಾಲಿ ಕಲೀರಿ. ನೋಡ್ರಿ ಇವತ್ತಿನ ಊಟಕ್ಕೆ ನಮ್ಮ ಮನ್ಯಾಗ ಏನದ ಅಂದ್ರ ಅವ್ರಿಕೆ ಪಲ್ಯ ಅದ ನೋಡ್ರಿ. ನಿನ್ ನಮ್ ಗಿಡದಾಗಿಂದೆ ಕಡ್ದಿವಲ್ರಿ, ಅದೇ ಅವ್ರಿಕೆ ಪಲ್ಯ. ಮತ್ತಂದ್ರ ಚಪಾತಿ, ಮತ್ತ ಇನ್ನ ಒಂದ್ ಸ್ವಲ್ಪ ರಾತ್ರಿ ಮಾಡಿದ ರೈಸ್ ಹೋದದ. ಇದು ಇಷ್ಟು ನಮ್ದು ಊಟ ಅದ ನೋಡ್ರಿ ಇವತ್ತಿಂದ್ರಿ. ಮಾಮಾರ್ದು ಉಪವಾಸ ಅದ, ಅದಕ್ಕೆ ನಾವು ಇಷ್ಟ ಮಂದಿ ಊಟ ಮಾಡ್ತೀವಿ ಅಂತ ಅತ್ತಿಯವ್ರು ಚಪಾತಿ ಮಾಡ್ಯಾರ. ಇಷ್ಟು ಅವ್ರಿಕೆ ಪಲ್ಯ ಮಾಡೀವಿ ನೋಡ್ರಿ.
ನೋಡ್ರಿ, ಚಿಕ್ಕು ಮಿಕ್ಕು ಇಬ್ರು ಕತ್ ಮಸ್ತನತ ಊಟ ಮಾಡತ್ತಾರ. ಪಿಕ್ಚರ್ ನೋಡ್ಕೋತ ಚಿಕ್ಕು ಮಿಕ್ಕು ಅವ್ರ ತಾತ ಮೂರು ಮಂದಿ ಮೂವಿ ನೋಡ್ಕೋತ ಫುಲ್ ಎಂಜಾಯ್ ಮಾಡಕತ್ತಾರ ನೋಡ್ರ. ಊರಿಗೆ ಬಂದಾಗ ಭಾರಿ ರೀ ಅವ್ರದ್ದು. ಮಸ್ತ್ ಎಂಜಾಯ್ ಮಾಡೋದು, ಊಟ ಮಾಡೋದು, ಆಟ ಆಡೋದು, ಅವ್ರ ಅಜ್ಜಿ ತಾತ ಜೊತೆ ಓಡಾಡೋದು. ಹೆಂಗ್ ಕೂತಾರ ನೋಡ್ರಿ ಮೂರು.
ನೋಡ್ರಿ ಈಗ ನಾವು ಗುಲ್ಬರ್ಗ ಹೊಂಟಿವಿ. ನಾ ಚಿಕ್ಕು ಮಿಕ್ಕು ಈಗ ಮಾಮ ಈಗ ಇಲ್ಲಿ ನೀರು ತುಂಬಲತ್ತಾರ ನೋಡ್ರಿ. ಈಗ ನಮ್ಮ ಊರಾಗ ನೀರಿನ ಭಾಳ ಭಾಳ ಪ್ರಾಬ್ಲಮ್ ಅದ ನೋಡ್ರಿ. ನಾವ್ ಹೋಗ್ ಬರ್ತೀವ್ರಿ. ನೀವೆಲ್ರೂ ಹೋಗ್ತೀರೇನು?
ಎಲ್ಲಿ?
ಈಗತ್ತ ನೋಡ್ರಿ ಬೋರೆಲ್. ನಮ್ಮ ಊರಾಗ ನೀರಿನ ಭಾಳ ಪ್ರಾಬ್ಲಮ್ ಅದ ನೋಡ್ರಿ. ಅಲ್ಲಿ ನೋಡಿ, ಫ್ಯಾಕ್ಟ್ರಿದಾಗಿನ ಹೊಗಿ ಹೆಂಗೆ ಹೋಲಕತ್ತದ ನೋಡ್ರಿ. ಅದ್ರಾಗಿನ ಸಣ್ಣ ಹೊಟ್ಟ ಬರ್ತದಂತ ಹೊರಗ. ಮಿಕ್ಕು ಏನೋ ಹೇಳತ್ತಾನ. ಮಿಕ್ಕು, ಯಾರ್ಯಾರ ಅದ ಇದು?
ನಂದು ಏರಿಯಾದ.
ಹ್ಮ್.
ಹಿಂದಿನ ಹೇಳ್ತಿದ್ರೆ ತಿಳಿದ್ರೆ सब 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 कैसा ಹೇಳಕ್ ಬರಲ್ಲ.
ಹಾ. ಹಾ.
चींटी से लेके कुत्ते तक सारे मेरे हुक्म से चलते हैं।
हाँ। ಅಚ್ಚಾ.
पूरा घर से पूरे क्या बोलते हैं, बुर्ज खलीफा से सब कुछ मेरे से चलते हैं।
ಹಾ. <laughs> ಹೌದು, ಈ ಊರಾಗೆಲ್ಲ ಮೇಂಟೆನೆನ್ಸ್ ನೀನೇ ಮಾಡ್ತೇನೆ ಚಿಣಂಗೇರಿದಾಗ?
रोड रोड से लेकर पाताल तक सब मैंने किया।
ಮೋದಿ ಹಿಂಗೆ ಅಣ್ಣ, ಹಿಂಗೆ ಅಲ್ಲಿ ಕುತ್ತನ್ ಬರೀ.
हाँ,
ಹಾ.
ಏಯ್, ನೋಡ್ರಿ ಮಿಕ್ಕು ಹೆಂಗ್ ಹೇಳ್ತಾನ ನೋಡ್ರಿ, ಭಾಳ ಬದ್ಮಾಶನ ರೀ ಅವ.
मोदी जी ने अपना अपना असिस्टेंट बनाया मुझे।
ಮೋದಿಜಿನೇ ತುಜೆ ಅಸಿಸ್ಟೆಂಟ್ ಬನಾಯ? ಏ ಅಪ್ಪೋ, ಸ್ಯಾಲ್ರಿ ಎಷ್ಟದ ಅಣ್ಣ ನೀವು?
तो फिर मोदी जी हैंडल
मेरा डेढ़ लाख
ಹ್ಮ್, ಡೇಡ್ ಲಾಖ?
लाख।
डेढ़ लाख ही तुम्हें अरे में डेढ़ लाख है।
ಎಷ್ಟು ಚಾವನ ನೋಡ್ರಿ. ಹ್ಞೂ, ಆಯ್ತು, ಅಷ್ಟೇ ಇರ್ಲಿ. ಚಲೋ ಸಾಲಿ ಕಲಿ, ಎಲ್ಲಾನೇ ಆತಿ. ಆಯ್ತು, ಈಗ ನಾವು ಮೂರು ಮಂದಿಗೆ ಚೋಡಾಪುರ್ಗೆ ಹೋಲತ್ತೀವಿ. ಆಟೋದಾಗ ಕುಂತೀವ್ರಿ. ಈಗ ಗುಲ್ಬರ್ಗ ಹೋಗಿ ಬರ್ತೀವಿ, ಸ್ವಲ್ಪ ಕೆಲಸ ಅದ ರೀ ಅದಕ್ಕೆ. ನೋಡಿ, ನಮ್ಮ ಮಿಕ್ಕಣ್ಣ ಹೆಂಗೆ ಕೂತಾನ್ರಿ ಕುರ್ಚಿ ಮ್ಯಾಗ. ಅವನೇ ಬಾಸ್ ಆಗ್ಯಾನ ಶಾಣುನ್ ದುಕಾನ್ದಾಗ. ಏನೋ ಮಿಕ್ಕು, ಶಾಣುನ್ ದುಕಾನ್ದಾಗ ನೀನೇ ಬಾಸ್ ಆಗಿದಿ? ಆ ಇದು ನಮ್ಮ ಮಗ ಆಗ್ಬೇಕು ರೌಂದ್ ಅದ ರೀ ಇದು. ನೋಡ್ರವ ರೀ, ಇವನು ನಮ್ಮ ಮಗನೇ. ಇವ ಎಲ್ಲಕ್ಕಿಂತ ದೊಡ್ಡವ. ಸಂತೋಷಂದು ಅಣ್ಣಂದು ದೊಡ್ಡ ಮಗ ನೋಡ್ರಿ ಇವ ರೀ. ನೋಡ್ರ ಮಿಕ್ಕ ನೋಡ್ರಿ ಎಲ್ ಕೂತಾನೀಗ. ಹಾ ಮಿಕ್ಕ, ನಿಂದೆ ನಡದದ ಜೋರ. ಇದೇನ್ ಹೊಂಟದ? ಹ್ಮ್, ಅದೇ ಹೇಳ್ತೀನಿ. ನಾವ್ ಗುಲ್ಬರ್ಗ ಹೊಂಟೀವ್ರಿ. ಭಾಳ ತನ ಆಯ್ತು ನಾವ್ ಬಸ್ನಾಗ ಕುಂತ ನಾವ್ ವಿಚಾರ ವಿಡಿಯೋಗಳು ಹಾಕೋತ್ ಕುಂತಿದ. ಈಗ ಮಿಕ್ಕೋಣ ಮನ್ಕೊಳ್ಳತನ. ಮಿಕ್ಕ ಅವನಿಗೆ ನಿದ್ದೆ ಹೊಂಟದ. ಮ- ಜ- ಬೆಳಗ್ಗೆ ಜಲ್ದಿನೇ ಎದ್ದಾನಲ್ರಿ, ಅದಕ್ಕೆ ಈಗ ಜಲ್ದಿ ಮನ್ಕೊಂಡ ನೋಡ್ರಿ. ಅವ ಬಸ್ನಾಗೆ ಮಕ್ಕೊಂಡ್ಬಿಟ್ಟ ನೋಡ್ರಿ. ಈಗ ಚಿಕ್ಕೋಣ ಅಲ್ಲಿ ಕುಂತಾನಗ. ಚಿಕ್ಕು ಅವ ಅಲ್ಲಿ ಕೂತಾನ, ಈ ಅಣ್ಣ ಇಲ್ಲಿ ಕುಂತಾನ ನೋಡ್ರಿ. ನಿದ್ದೆ ಹೊಂಟದ. ಹೇಳಮ್ಮ, ಆಯ್ತು ಗುಲ್ಬರ್ಗ ಬಂತ. ಮಿಕ್ಕು ಹೇಳ, ಗುಲ್ಬರ್ಗ ಬಂತು. ಹಾ, ವೆಂಕ್ ವೆಂಕಟೇಶನ್ ಧಾಬಾ ಬರ್ತದ ನೋಡ್, ಜಯ ದುರ್ಗಾ ಧಾಬಾ. ಈಗ ಅದ್ರಲ್ಲಿ ಕಾಣಿಸ್ಕೊತದ ನೋಡ್ರಿ ಈಗ ಜಯದುರ್ಗ ಧಾಬಾ. ಎದ್ದ ಅಣ್ಣ ನೋಡ್ರಿ. ನಾವೀಗ ಜೋರ್ಗಿ ಕ್ರಾಸ್ ಬಂದೀವಿ. ಚಿಕ್ಕು ಮಿಕ್ಕು, ನಾವ್ ಸಣ್ಣರಿದ್ದಾಗ ಸ್ಕೂಲಿಗೆ ಹೋಗ್ತಿದ್ವಿ ನೋಡು, ಕಾಲೇಜ್ ಹೋಗ್ತಿದ್ ನೋಡು. ಕಾಲೇಜ್ ಹೋಗಿ ಇಲ್ಲಿ ಬಂದ್ ನಾವ್ ನಿಂದಿರ್ತಿದ್ವಿ ಬಸ್ಸಿಗೋಸ್ಕರ.
ಇಲ್ಲೇ.
ಹಾ, ಈಗ ಇದು ಜೋರ್ಗಿ ಕ್ರಾಸ್ ಅದ ನೋಡ್ರಿ. ಈಗ ಇದು ಜೋರ್ಕ ಜೋರ್ಗಿ ಕ್ರಾಸ್ ಅಂತಾರ. ನಾವ್ ಸಣ್ಣವ್ರಿದ್ದಾಗ ನಮ್ ಫ್ರೆಂಡ್ಸ್ಗಳ ಜೊತೆ ಹೋಗ್ತಿದ್ನ. ಯಾವಾಗ್ರಿ ಒಂದ್ಸಲ ನಮ್ಮ ಆಟೋ ಅಂಕಲ್ ಬರ್ಲಿಲ್ಲಲ್ಲ, ನಮ್ಮ ಆಟೋ ಅಂಕಲ್ ಬರ್ಲಿಲ್ಲ ಅಂದ್ರೆ ನಾ ಎಲ್ಲರ ಜೊತೆ ಬಸ್ಸಿಗೆ ಬರ್ತಿದ್ದ. ಏ ಮಿಕ್ಕು, ಇಲ್ಲೇ ನಿಂದಿರ್ತಿದ್, ಇಲ್ಲಿ ಕುಂದಿರ್ತಿದ್ವಿ ನಾವು ಎಲ್ಲರೂ ಕಲ್ತಿಗೆ ಸೀನ.
ಹ್ಮ್
ಹಾ, ನಮ್ದು ಸ್ವೀಟ್ ಮೆಮೊರಿಗಳವ ನೋಡಿ ಇವೆಲ್ಲ, ನಮ್ ಸ್ವೀಟ್ ಮೆಮೊರಿಗಳವ ಇವೆಲ್ಲ. ಯಾರ್ಯಾರು ಬಸ್ನ ಟ್ರಾವೆಲ್ ಮಾಡಿರಿ, ಯಾರ್ಯಾರು ಹಿಂಗ್ ವೇಟ್ ಮಾಡಿರಿ ಬಸ್ಸಿಗೆಲ್ಲ ನನಗೆ ಹೇಳ್ರಿ ನೀವು. ನಾನು ಬಾ ಮಾಡೀವ್ರಿ ಇಂಥವೆಲ್ಲ. ನಾವು ಮಾರ್ಕೆಟ್ ಹೊಂತಿದ್ವಿ ರೀ, ಒಂದ್ ಆಟೋದಾಗ ಅಣ್ಣ ಸಿಕ್ಕ್ಯಾರ, ಅವ್ರೆಲ್ಲ ನಮ್ದೆಲ್ಲ ವಿಡಿಯೋ ನೋಡ್ತಾರತ್ರಿ ಅಣ್ಣ ಬಿರಿ. Thanks ರೀ. ಅವ್ರ ಚಿಕ್ಕು ಮಿಕ್ಕು ನಿಮ್ದೆಲ್ಲ ವಿಡಿಯೋ ನೋಡ್ತೀನಿ ಅಲ್ಲಂತಾರ ಅಣ್ಣ. ನೀವೇನ್ ಪ್ರೀತಿ ಅಭಿಮಾನ ತೋರಿಸ್ತಿರಲ್ರಿ, ಕೂನ ಹಿಡ್ದ್ರ ಮಾತಾಡ್ತೀರ ನೋಡ್ರಿ, ಅದು ಒಂದ್ ದೊಡ್ಡ ಖುಷಿ ಖುಷಿ ಆತದ ನೋಡ್ರಿ. ಹಾಲ ಸಕ್ರಿ ಕುಡ್ದಂಗ ಆತದ ನೋಡ್ರಿ. ಅವಾಗ ಭಾಳ ಅಂದ್ರ ಭಾಳ ಖುಷಿ ಆತದ. ನಮ್ದೆಲ್ಲ ವಿಡಿಯೋ ನೋಡ್ತೀರೇನ್ರಿ ನೀವ್ರಿ? ನಮ್ದೆಲ್ಲ ಸು ವಿಡಿಯೋ ನೋಡ್ತಾರತ್ ನೋಡ್ರಿ. ಈಗ ಚಿಕ್ಕವರಿಗೆ ಹಾಕೊಳ್ಳತ್ತ ನೋಡ್ರಿ ಯೂಟ್ಯೂಬ್ ವಿಡಿಯೋಗಳೆಲ್ಲ ರೀ. ಇದು ಗುಲ್ಬರ್ಗಾ ವಿಧಾನಸಭಾ ನೋಡ್ರಿ, ಹಿಂಗದ ನೋಡ್ರಿ ಗುಲ್ಬರ್ಗಾ ವಿಧಾನಸಭಾ ನೋಡ್ರಿ. ಫೈನಲಿ ಒಬ್ಬರು ಹೋಟೆಲಿಗೆ ಬಂದೇ ಬಿಟ್ಟಿವ್ರಿ. ಯಾರು ಏನು ಎಂತದಂತ ಕೇಸಿನ ಒಳಗೆ ಹೋದ್ಬಾಗ ತೋರಿಸ್ತೀನಿ ರೀ, ಯಾರು ಹೋಟೆಲಿಗೆ ಬಂದೀವಿ, ಯಾರು ಏನು ಸುದ್ದಿ ಅಂತ. ಅವ ನಿಮಗೆ ಖೂನ ಹನ ಭಾಳಷ್ಟು ಸಲ ನನ್ನ ಬ್ಲಾಗ್ನಾಗ ನೀವು ನೀವು ನೋಡಿರಿ, ಆದರ ಇನ್ನೊಮ್ಮೆ ನೋಡಕತ್ತೀರಂತ ಯಾರು ಏನಂತ ತೋರಿಸ್ತೀನಿ ನೋಡ್ರಿ. One two three, ಏ ಲುಕ್ ಎಟ್ these. ಇವ ಕೇದಾರನ್ ಹೋಟೆಲಿಗೆ ನಾ ಬಂದೀನ್ರಿ. ಹೆಂಗದ ಏನದ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಷ್ಟಾದ್ರೂ ನಮ್ಮ ತಮ್ಮನ ಹೋಟೆಲಿಗೆ ಬಂದೀನಲ್ರಿ, ನಮ್ಮ ತಮ್ಮನ್ ತೋರಿಸ್ಲಿಲ್ಲ ವಿಡಿಯೋ ವಿಡಿಯೋದಾಗ ಹೋಟೆಲ್ ಅಂತಂದ್ರೆ ಯಾರು ತೋರಿಸ್ಬೇಕ್ರಿ, ಹೌದಿಲ್ ಅಣ್ಣ? ಮತ್ತೆ ಆರಾಮ?
ಎಲ್ಲ ನಿಮ್ಮ ಆಶೀರ್ವಾದ.
ಹಿಂಗೆ ಹೇಳಿ ಹೇಳಿ ನನ್ನ ಟೋಪಿ ಹಾಕ್ತಾ ನೀವು. ಕೇದಾರ ನಮ್ ಚಿಕ್ಕ ಎತ್ಕೊಂಡೀಗ ಹಿಂಗ್ ಮಾಡತ್ತ ನೋಡ್ರಿಗ. ನನ್ ಮಗನಿಗೆ ಕೆಡವಂಗಿದ್ದು, ನನ್ ಮಗನಿಗೆ ಕೆಡವಂಗಿದ್ದಿ. ಇವ ನೋಡ್ರಿ ಮೆನು, ಇವ ಮೆನು ನೋಡಿ,
ಇವ್ನು ಯಾಕೋ ಆಗಲ್ಲ.
ಇವನಿಗೆ ಮೆನು ಚಿಂತಿ ಬಿದ್ದದ.
ಅವನಿಗೆ ಟೆನ್ಷನ್ ಆಗಿದೆ, ಯಾವ್ದು ಬಿಡ್ಲಿ ಯಾವ್ದಿಲ್ಲ, ಯಾವ್ದು ಬಿಡ್ಲಿ.
ಹ್ಞೂ ಹ್ಞೂ ಅವ ಏನಂತ ಮಟನ್ ಬಿರಿಯಾನಿ ಅಂತ ಅಂತೇನೆ ನೋಡ್ ಮಮ್ಮಿ, ನಂಗೆ ಚಿಕನ್ ಬಿರಿಯಾನಿ ಹೇಳಿ ನೋಡಿ, ತಂದೂರಿ ಚಿಕನ್ ಹೇಳಿ ನೋಡಿ ಅಂತ.
ಎಷ್ಟು ಒಬ್ಬನೇ ತಿಂತಿ ತಂದೂರಿ ಚಿಕನ್ ಒಬ್ಬನೇ?
ಹ್ಞೂ ಅಲ್ಲಿ ಬ್ಯಾಂಕ್ನಾಗ ಹಂಗೆ ಮಾಡಕತ್ತಾನ.
ನೋಡ್ರಿ ಫ್ರೆಂಡ್ಸ್, ನಾ ಅಂದಿದಲ್ರಿ ಕೇದಾರವ್ರ ಹೋಟೆಲ್ಗೆ ಹೊಂಟಿನ ಅಂತ ಕೇಸಿನ. ಅದು ಎಲ್ಲಿ ಬರ್ತದ ಅಂತಂದ್ರೆ ಎಕ್ಸಾಕ್ಟ್ಲಿ ಪ್ಲೇಸ್ ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ ನೋಡ್ರಿ. ಖರ್ಗೆ ಪೆಟ್ರೋಲ್ ಪಂಪ್ ನೀವು ಸ್ವಲ್ಪ ನೀವು ಮುಂದೆ ಬಂದ್ರೆ ಡಾಮಿನೋಟ್ ಪಿಜ್ಜಾ ಅಂತ ಬರ್ತದ ನೋಡ್ರಿ. ಅದ್ರ ಪಕ್ಕದಾಗೆ ಒಂದು ರೋಡ್ ಬರ್ತದ್ರಿ, ಅಲ್ಲೇ ಅವ್ರದ್ದು ಹೋಟೆಲ್ ಅದ ನೋಡ್ರಿ. ಈಗ ದೊಣ್ಣೆ ಬಿರಿಯಾನಿ ಅಂತ ಕೇಸಿನ ಬೆಂಗ್ಳೂರ್ ಸ್ಟೈಲ್ ರೀ. ಏನ್ ಸಖತ್ತಾಗಿ ಬಿರಿಯಾನಿ ಐತ್ರಿ, ತಿಂದ್ರ ಬಾಯಾಗ ನೀರೇ ಹೊಂಟಿತ್ ನೋಡ್ರಿ, ಅಷ್ಟು ಸೂಪರ್ ಆಗಿತ್ ನೋಡ್ರಿ. ಕಬಾಬ್ ಬಿ ಐತ್ರಿ, ಬಿರಿಯಾನಿ ಬಿ ಐತ್ರಿ, ಚಿಕನ್ ರೋಸ್ಟ್ ಐತ್ರಿ, ಸೂಪರ್ ಆಗಿ ಮಾಡಿರ್ ನೋಡ್ರಿ. ನಿಮ್ಗೆ ಇಲ್ಲಿ ರಾಗಿ ಮುದ್ದಿ, ಪರೋಟ ಎಲ್ಲ ಸಿಗ್ತದ ನೋಡ್ರಿ. ನಾ ಹೇಳಕತ್ತೀನಂದ್ರ ನನ್ಗೆ ಬಾಯಿ ನೀರ್ ಹೊಂಟದ ನೋಡ್, ಅಷ್ಟು ಟೇಸ್ಟಿ ಇತ್ ನೋಡ್ರಿ.
ನೋಡ್ರಿ ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಲ್ಲ ಕಲಬುರ್ಗಿ ಮಂದಿ? ನಾ ಕೂಡ ಕಲಬುರ್ಗಿ ಹುಡುಗಿ ಇದ್ದೀನಿ ರೀ, ಹೌದಿಲ್ಲ? ಸೊ ಇವತ್ತು ನಾ ಎಲ್ಲಿ ಬಂದೀನಿ ಏನಂತ ಸಹ ನೀವು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ನಾ ಬಂದೀನಿ ಕೇದಾರನ್ ಹೋಟೆಲ್. ಕೇದಾರನ್ ಒಂದು ರೆಸ್ಟೋರೆಂಟ್ ಐತಿ. ಬಿರಿಯಾನಿ ಎಕ್ದಮ್ ಸಖತ್ ಟೇಸ್ಟಿ ಬಿರಿಯಾನಿ ನೋಡ್ರಿ. ಈಗ ದೊಣ್ಣೆ ಬಿರಿಯಾನಿ ಅಂತ ಕೆಸಿನ ಬೆಸ್ಟ್ ಅಂಡ್ ಬೆಸ್ಟ್ ಪೋಸ್ಟರ್ ಅದ, ಮಸ್ತ್ ಟೇಸ್ಟಿ ಬಿರಿಯಾನಿ ಅದ. ನಿಮ್ಗೆ ಯಾರ್ಯಾರಿಗೆ ಬೇಕು, ಫ್ಯಾಮಿಲಿ ಸಮೇತ ಬರ್ಬೇಕು, ಕಪಲ್ದವ್ರು ಎಲ್ಲರೂ ಬಂದ್ ಕೆಲಸ ಆರಾಮ್ಸೆ ನೀವು ತಿಂಡಿ ಮಾಡಿ ಹೋಗ್ಬೋದು ನೋಡ್ರಿ. ಎಕ್ದಮ್ ಟೇಸ್ಟಿ ಅದ. ಒಳಗ್ ಬರ್ರಿ, ಹೆಂಗದ ಏನಂತ ತೋರಿಸ್ತೀನಿ.
ಈಗ ಸ್ವಲ್ಪ ಮಾರ್ನಿಂಗ್ ಟೈಮ್ ಅದ ರೀ, ಅದಕ್ಕೆ ಈಗ ರಶ್ ಸ್ವಲ್ಪ ಕಮ್ಮಿ ಇರ್ತದ. ಏನು ಆಮ್ಯಾಗ ಆಮ್ಯಾಗ ಇಲ್ಲಿ ರಶ್ ಜಾಸ್ತಿ ಆಕೋತಿರ್ತದ. ಟೇಸ್ಟಿ ಬಿರಿಯಾನಿ ಅದ ಅಂತಂದ್ಮ್ಯಾಗ ಕೆಲವರು ಜನ ಬಂದೇ ಬರ್ತಾರಲ್ರಿ. ಈಗ ಫಿಲಹಾಲ್ ಈಗ ನಮ್ ಚಿಕ್ಕು ಮಿಕ್ಕು ಕುಂತಾರ, ಮತ್ತೆ ಈ ಕಡೆಗೆ ಅಣ್ಣದವ್ರನ್ನ ಈ ಕಡೆ ಊಟ ಮಾಡ್ಲಕತ್ತಾರ. ಹಿಂಗದ ನೋಡ್ರಿ ಮೇಂಟೆನೆನ್ಸ್. ನನಗಂತೂ ಸಖತ್ ಅನಸ್ತ್ ನೋಡ್ರಿ, ನಮ್ ಗುಲ್ಬರ್ಗಾದಾಗ ಹಿಂಗೆಲ್ಲ ಡೆವಲಪ್ಮೆಂಟ್ ಮಾಡ್ಲಕತ್ತಾರ ಅಂತ ಕೇಳಂತೂ ನನಗ್ ಭಾಳ ಖುಷಿ ಐತ್ರಿ. ಹಿಂಗೆಲ್ಲ ಟೇಬಲ್ ಗೀಬಲ್ ಎಲ್ಲ ಮ್ಯಾನೇಜ್ಮೆಂಟ್ ಎಕ್ದಮ್ ಸೂಪರ್ ಆಗಿ ಮಾಡ್ಯಾರ ನೋಡ್ರಿ. ನಿಮಗೆ ಏನ್ ಬಿ ಬೇಕು ಏನಂದ್ರ ಅವ್ರಿಗೆ ನೀವು ಏನ್ ಬಿ ಕೇಳ್ಬೋದು. ಇಲ್ಲಿ ಸರ್ವಿಸ್ನು ಬೆಸ್ಟ್ ಅಂಡ್ ಬೆಸ್ಟ್ ಸರ್ವಿಸ್ ಅದ ನೋಡ್ರಿ. ಕೂಡಕ ಹೇಳಕ್ನು ಮಸ್ತ್. ಈಗ ಮೇಂಟೆನೆನ್ಸ್ ಇದು ನೋಡಿ ನಂಗೆ ಇನ್ನ ಜಾಸ್ತಿ ಖುಷಿ ಆಗ್ಯದ, ಹೌದಲ್ರಿ? ನೀರಿನ ಬಾಟಲ್ ಎಲ್ಲ ಟಿಶ್ಯೂ ಪೇಪರ್ ಎವ್ರಿಥಿಂಗ್ is ನಿಮ್ಗೆಲ್ಲ ಅವೈಲೇಬಲ್ ಅದ ನೋಡ್ರಿ. ಹಿಂಗದ ನೋಡ್ರಿ, ತೋರಿಸಿ ಹಿಂಗದ ನೋಡ್ರಿ. ಇಲ್ಲಿ ಬರ್ಡೇ ಪಾರ್ಟಿ ಕೂಡ ಮಾಡ್ಬೋದ್ರಿ, ಅದರ ಸಲುವಾಗಿ ಬೆಸ್ಟ್ ಅದ ನೋಡಿ. ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡ್ಬೋದು ನೀವು, ಫ್ರೆಂಡ್ಸ್ ಸರ್ಕಲ್ದಾಗ ಗ್ರೂಪ್ನಾಗ ಬರ್ಬೋದು, ಕಪಲ್ಸ್ಗಳು ಬರ್ಬೋದು, ಫ್ಯಾಮಿಲಿ ಸಮೇತ ಬರ್ಬೋದು. ಬೆಸ್ಟ್, ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲಿ ನೋಡ್ರಿ ನಿಮಗೆ. ಎಕ್ದಮ್ ಲಾಸ್ಟಿಗೆ ಅದ. ಡಾಮಿನೋಟ್ ಪಿಜ್ಜಾ ಕೇಳಿದ್ರೆ ಖರ್ಗೆ ಖರ್ಗೆ ಪೆಟ್ರೋಲ್ ಬಂಕ್ ಗಿಂತ ಮುಂದ್ ಬರ್ತಾನ ಡಾಮಿನೇಟ್ ಪಿಜ್ಜಾ ಅಂತ. ಅದ್ರ ಎಕ್ದಮ್ ಬಾಜುನೇ ಅದ ನೋಡ್ರಿ. ಎಕ್ದಮ್ ನೋಡಿದ್ರೆ ಎಕ್ದಮ್ ಅಟ್ರಾಕ್ಟಿವ್ ಆಗಿ ಅದ ರೀ ಹೋಟೆಲ್. ಬೆಸ್ಟ್. ನನಗಂತೂ ಇಲ್ಲಿ ಫರ್ನಿಚರ್ ಎಲ್ಲ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತೆ. ಸ್ಪೆಷಲಿ ನಮ್ಮ ತಮ್ಮದವ್ರದ ಅಂದ್ರೆ ನಾವಂತೂ ಬರ್ಲೇಬೇಕಲ್ರಿ. ಎಲ್ಲರೂ ಬರ್ರಿ, ವಿಸಿಟ್ ಮಾಡ್ರಿ, ಟೇಸ್ಟ್ ಮಾಡ್ರಿ, ನನಗೆ ಕಮೆಂಟ್ನ್ಯಾಗ ಹೇಳ್ರಿ ಹ್ಯಾಂಗ ಅದ ಹ್ಯಾಂಗಿಲ್ಲ ಅಂತ ಕೆಸಿನ. ನೋಡ್ರಿ ಬಿರಿಯಾನಿ ಬಂದೇ ಬಿಡ್ತು ನೋಡ್ರಿ. ಎಕ್ದಮ್ ಟೇಸ್ಟಿ, ಎಕ್ದಮ್ ಸಖತ್, ಎಕ್ದಮ್ ಸೂಪರ್. ನೋಡ್ಕೇಸಿಂದ್ರ ಬಾಯಾಗ ನೀರ್ ಉಂಟದ ನೋಡ್ರಿ, ಅಷ್ಟೇ ಟೇಸ್ಟಿಯಾಗಿ ಕಾಣಿಸ್ಲತ್ತದ. ಬರ್ರಿ ಹೆಂಗ ಹೆಂಗದ ಏನದ ಟೇಸ್ಟ್ ಅಂತ ಕೇಸಿನ ನೋಡೇ ಬಿಡಮ್ರಿ.
ಫಸ್ಟ್ ಇದು ಯಾವುದು ಚಿಕನ್
ಇದು ಮಟನ್ ಇದ್ದಿರ್ಬೇಕು. ಹ್ಮ್ ಬಿರಿಯಾನಿ ಅಚ್ಚ ಅಚ್ಚ.
ಆ್ಯಂಡ್ ಇದು तो ಫಸ್ಟ್ ಟೇಸ್ಟ್ ಮಾಡಮಿ ಕಬಾಬ್ ಬಿರಿಯಾನಿ.
ಹ್ಞೂ ನೋಡ್ರಿ ಅಲ್ಲಿ
ನಾ ಇದು ಹಾಕ್ಲಿ.
ನೋಡಮ್ ಬರ್ರಿ. ಅಪ್ಪು ಅವನಿಗೆ ಹಾಕೋನಿಗೆ ಸರ್ವ್ ಮಾಡು, ಇದು ಕೆಳಗಿಟ್ಟು ಇದು ಸರ್ವ್ ನೋಡಮ್ರಿ. ನಾವರೇ ನೋಡ್ರಿ ಚಮಚಲ್ಲಿ ಉಣೋರಲ್ಲ ನೋಡ್ರಿ, ಸೀದಾ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳಕತ್ತೀವಿ ನಾವು. ಏನಿದ್ರು ಉತ್ತರ ಕರ್ನಾಟಕ ಮಂದಿ ನಾವು ಕೈ ನಿಂತೆ ಊಟ ಮಾಡೋ, ಕೈ ನಿಂತೆ ನಮ್ಗೆ ಟೇಸ್ಟ್ ಬರ್ತದ್ರಿ.
ನಾವು
ನೋಡಮ್ ಬರ್ರಿ ಹೆಂಗದ ಅಂತ.
ಸಾಕು ಸಾಕು, ಅದೇ
ಸಾಕು.
ತಿನ್ನಮ್ಮ.
ಜಾಸ್ತಿ ಹಾಕಿಲ್ಲ.
ಟೇಸ್ಟ್ ಅಂತೂ ಫುಲ್ ವಾವ್ ಅಂತಾರಲ್ರಿ ಅಷ್ಟು. ಹೆಂಗದಮ್ಮ? ಹ್ಞೂ ಹ್ಞೂ ಇಬ್ರು ಸರ್ಗಳು ಹೆಂಗೆ ಹೇಳ್ತಾರೆ ನೋಡಮ್ಮ. ಹ್ಞೂ
ಹ್ಮ್ ಹ್ಮ್ ಮಸ್ತ್,
ಹೆಂಗದ ಚಿಕ್ಕು ಮಿಕ್ಕು? ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡ್ರಿ ಅಣ್ಣದವ್ರ ಮ್ಯಾಗ.
ಭಾಳ ಚಂದ ಚಂದ, ಭಾಳ ಚಂದ.
ಹ್ಞೂ ಚಿಕನ್ನು ಮಸ್ತ್ ಅದ ಅಲ್ಲ? ಹ್ಞೂ ತಿಂದು ಹೇಳಿ ಹೆಂಗಾಗ್ಯದ?
ಹ್ಮ್
ಫುಲ್ ಟೇಸ್ಟಿ. ಹಾಂ ಚಿಕ್ಕು ಮಿಕ್ಕು ಪಾಸ್ ಮಾಡ್ಯಾರ ಅಂದ್ರೆ ಮುಗೀತ್ರಿ. ಬಾಯ್. ಕಬಾಬ್ ಹೆಂಗದ ನೋಡಮ್ಮ.
ಅದ ಮಸ್ತ್ ಅದ ರೀ. ಎಕ್ದಮ್ ಜ್ಯೂಸಿ ಅಂತ ನೋಡ್ರಿ. ಇದು ಇದು ತೋರಿಸ್ರಿ. ಈಗ ಬೆಸ್ಟ್ ಕಬಾಬ್ ಅಂದ್ರೆ ಒಬ್ಬೊಬ್ರು ಹಸಿ ಬಿಸಿ ಹಸಿ ಬಿಸಿ ಮಾಡಿರ್ತಾರ್ರಿ, ಬಟ್ ಇದು ಹಂಗಿಲ್ಲ ನೋಡ್ರಿ. ಈಗ ಗರಂ ಎಕ್ದಮ್ ಸಖತ್ತ ಭಾಳ ಟೇಸ್ಟಿ ಅದ ನೋಡ್ರಿ.
ಹ್ಞೂ, ಈಗ ಮತ್ತೆ.
ಚಿಕನ್ ಬಿರಿಯಾನಿ ಸೂಪರ್ ಅದ. ಬಾಯಿಗಿನ ಮಾತು ಬರಲಾಗ್ಯದ, ಅಷ್ಟು ಟೇಸ್ಟಿ ಅದ ರೀ. ಊಟ ಮಾಡಿ ಮತ್ತೆ ನಾವು ನಿಮ್ಗೆ ಸಿಗ್ತೀವಿ. ಈಗ ಕೌಂಟರ್ ಮ್ಯಾಗ ಯಾರು ಕೂತಾರ ನೋಡ್ರಿ, ಈಗ ಆಶೀಶ್ ಕುಮಾರ್ ಅವ್ರು ಕೂತಾರ. ಸರ್ ಸರ್ ಒಂದ್ ಪ್ಲೇಟ್ ಬಿರಿಯಾನಿ. ಅವ್ರ ಮಾಮಾಗೆ ಅಂತ ನೋಡ್ ಕೊಡ್ರಿ ಒಂದ್ ಪ್ಲೇಟ್ ಬಿರಿಯಾನಿ ಅಂತ. ಊಟ ಮಾತ್ರ ಸೂಪರ್ ಆಗಿತ್ರಿ, ಸಖತ್ತಾಗಿತ್ತು ನಮ್ದು ಊಟ ಅದು ಎಲ್ಲ ಐತ್. ಬಾರೋ ಈ ಕಡೆ ಬಾ. ಸೊ ಊಟ ಮಾತ್ರ ಮಸ್ತ್ ಐತ್ರಿ, ಊಟದು ಎಲ್ಲ ಐತು ಶಿಸ್ತನತ. ಟೇಸ್ಟ್ ಮಾತ್ರ ಏಕ್ ನಂಬರ್ ಅಂತಾರಲ್ರಿ, ಏಕ್ ನಂಬರ್ ಟೇಸ್ಟ್ ಇತ್ತು, ಸೂಪರ್ ಆಗಿತ್ತು. ಯಾರ್ಯಾರು ಗುಲ್ಬರ್ಗದಾಗ ಇದ್ದೀರಿ ನೋಡ್ರಿ, ಅವ್ರು ಎಲ್ಲರೂ ಬಂದ್ ಕೆಸಿಂದ್ರ ವಿಸಿಟ್ ಮಾಡ್ರಿ, ಟೇಸ್ಟಿ ಆಗದ. ಫ್ಯಾಮ್ಲಿ ಕರ್ಕೊಂಬರ್ರಿ, ಕಪಲ್ಸ್ಗೋ ಬರ್ರಿ, ಗ್ರೂಪ್ನ್ಯಾಗ ಬರ್ರಿ, ಯಾರೇ ಬರ್ರಿ, ಬೆಸ್ಟ್ ಅದ. ಇನ್ನೊಂದ್ಸಲ ಅಡ್ರೆಸ್ ಹೇಳ್ತೀನಿ ನೋಡಿ ಕೇಳ್ಕೊಳ್ಳೋಣ, ಇನ್ನೊಮ್ಮೆ ಅಡ್ರೆಸ್ ಹೇಳೋಣ.
ಖರ್ಗೆ ಪೆಟ್ರೋಲ್ ಪಂಪ್ ಅಲ್ಲಿ ಡಾಮಿನೋಸ್ ಪಿಜ್ಜಾ ಹಿಂದ.
ಹಾ, ಏನದ? ದೊಣ್ಣೆ ಬಿರಿಯಾನಿ.
ಡಾಮಿನೋಸ್ ದೊಣ್ಣೆ ಬಿರಿಯಾನಿ ಹೌಸ್.
ಹಾ, ಬೆಸ್ಟ್ ಅಂದ್ರೆ ಬೆಸ್ಟ್ ಅದ. ಎಲ್ಲರೂ ಬರ್ರಿ, ವಿಸಿಟ್ ಮಾಡ್ರಿ. And thank you so much ಅಣ್ಣ, ಬೆಸ್ಟ್ ಬಿರಿಯಾನಿ ಇತ್ತು. ನಮ್ಮ ತಮ್ಮ ಹನಾರಿ ಯಾವಾಗ ಭೀ ನೋಡ್ರಿ ನಂಗೆ ಸಪೋರ್ಟ್ ಆಗಿ ನಿಂತಾನ್ರಿ. ಸೊ ಅದಕ್ಕೋಸ್ಕರ thank you so much. ಇಷ್ಟೊಂದು ಪ್ರೀತಿಲೇ ಕರ್ದಿದ್ದು ಅದಕ್ಕೂ ಕೂಡ thank you so much. ಎಲ್ಲರಿಗೂ ಬಾಯ್, ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಊಟ ತಿಂಡಿ ಎಲ್ಲ ಇತ್ತು. ನಾ ಬಿಡ್ತೀನಿ ಅಕ್ಕ, ನಾ ಬಿಡ್ತೀನಿ ಬಸ್ ಸ್ಟ್ಯಾಂಡ್ ಅದಕ್ಕೆ ಕೇದಾರೆ ತಗೊಂಡು ಹೋಲಕತ್ತಾನ. ಚಿಕ್ಕು ಮಿಕ್ಕು ಅಲ್ಲರ ನೋಡ್ರಗ, ಚಿಕ್ಕು ಮಿಕ್ಕು ಆ ಮಾಮನ ಗಾಡಿ ಮ್ಯಾಗ ಕೂತಾರ, ನಾ ಈ ಮಾಮನ ಗಾಡಿ ಮ್ಯಾಗ ಕೂತೀನಿ. ಈಗೆಲ್ಲ ಟ್ರಾಫಿಕ್ ಜಾಮ್ ಆಗ್ಯದ, ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ. ಅಮ್ಮದವ್ರ ಅಂದ್ರೆ ಹಿಂಗ್ ಇರ್ಬೇಕು ನೋಡಿ, ಉಣ್ಸಿ ತಿನ್ಸಿ ಮತ್ ನಮಗ್ ಬಸ್ಸಿಗ್ನು ಬಂದ್ ಕುಂದರ್ಸ್ಲತ್ತಾರ ನೋಡ್ರಗ. ನೋಡಿ ಚಿಕ್ಕು ಮಿಕ್ಕು ಅವ್ರ ಮಸ್ತಿ ನೋಡ್ರಗ, ಚಿಕ್ಕು ಮಿಕ್ಕು ಅಂದವ್ರ ಮಸ್ತಿ ನೋಡ್ರಿ ಹೆಂಗ್ ನಡ್ದದ್ ನೋಡ್ರಿ ಅವ್ರ ಮಸ್ತಿ. ಏನ್ ಮಾಡತ್ತೀರೋ, ಏನ್ ಮಾಡತ್ತೀರಿ?
ನಾವು ಡಿಸ್ಕಸ್ ಮಾಡತ್ತೀವಿ, ಬಸ್ ಏಸವ ಏಸಿಲ್ಲ, ಬಸ್ ಎಷ್ಟ್ ಟೈರ್ ಇರ್ತಾವ ಏಸಿಲ್ಲ ಅಂತ ಎಲ್ಲ ಲೆಕ್ಕ ಹಾಕ್ಲತ್ತೀವಿ.
ಬಸ್ಸಿಗೆ ಕಂಡಕ್ಟರ್ ಅಷ್ಟೆಲ್ಲ ಎಷ್ಟಿಲ್ಲ, ಅದು ಡಿಸ್ಕಸ್ ಮಾಡ್ಲತ್ತಿ.
ಈಗ ನಾವು ಈಗ ಕೇದಾರ್ ಇವ ನಿನ್ ಜೊತೆ ಒಂದ್ ನಾಲ್ಕು ದಿನ ಇಟ್ರೆ ನಿನ್ನಂಗೆ ಆತ ನೋಡಿ ಇವ.
ರೌಡಿ ಮಾಡ್ತೀನಿ ನೋಡಿ.
ರೌಡಿ ರೌಡಿ ಮಾಡ್ತಾನಂತ ನೋಡ್ರಿ. ಐತಿ, ಈಗ ನಾವು ಹೊಂಟಿವಿ ಮನಿಗ್. ಈಗ ಅಫ್ಜಲ್ಪುರ್ ಬಸ್ ಕುಂತ್ ರೈಟ್ ಮನಿಗ್ ಹೋಗೋದೇ ಈಗ. ಬಾಯ್ ಬಾಯ್ ಅಣ್ಣ, ಇಬ್ರು ಅಣ್ಣದಾರ ಈಗ ಬಾಯ್. ನೋಡ್ರಿ ಈಗ ನಾವು ಬಸ್ನಾಗ ಕುಂತೀವಿ ಗುಲ್ಬರ್ಗ ನಿಂತ. ಈಗ ನಾವು ಹೊಂಟಿವಿ ಚೋಡಾಪುರ್ಕ. ಇವ್ರ ಇವ್ರ ತಂಗಿಯವರು ನಮ್ ಎಲ್ಲ ವಿಡಿಯೋಸ್ ನೋಡ್ತಾರತ್ತ. ಸೊ ನೀವು ಕೇಳಿ ನನಗ್ ಭಾಳ ಖುಷಿ ಐತಿ. ಈಗ ನೋಡ್ರಿ ನಿಮ್ ಅವಿ ಏನ್ರಿ ಅದು, ನಿಮ್ ಅವಿಗ್ನು ತೋರಿ ಅವ್ರಿಗ ಒಂದ್ ಲಿಟಲ್ ಬೇಬಿ ಹೇಳ ನೋಡ್ರಿ. ಈಗ
ಅಲ್ಲಿ ಹೋಗಲ್, ಅಲ್ಲಿ ಹೋಗಲ್.
ಚಂದಾಳ ಗುಂಡು ಗುಂಡು.
ಈಗ ನಾವು ಚಡಪುರಕ್ಕೆ ಹೋಗ್ಲಕತ್ತೀವಿ ನೋಡ್ರಿ. ಬಸ್ನಾಗ ಕೂತೀವಿ, ಅಫಜಲ್ಪುರ್ ಬಸ್ನಾಗ. ಈಗ ರೀ ಅವ್ರ ಮಗಳ ನೋಡ್ರಿ. I I Gundamma, I ಇಲ್ಲಿ ಹಾಯ್ ಮಾಡ್, ಇಲ್ಲ ನೋಡ್, ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್.
ಅಲ್ಲಿ ನೋಡ ಅಲ್ಲಿ ಅಲ್ಲಿ.
ನಾಳೆ ನಿನ್ ಫೋನ್ಯಾಗ ಬರ್ತ ನೋಡ್ ನೀನೇ, ನಿಮ್ಮ ಮಮ್ಮಿ ಫೋನ್ಯಾಗ ನೋಡ್ ನಾಳೆ. ಆಕಿ ಹ್ಯಾಂಗ್ ನೋಡಕತ್ತಾಳ ನೋಡ್ರಿ, ಎಕ್ದಮ್ ಶಾಕ್ ಆಗಿ. ನಾಳೆ ನಿಮ್ಮ ಮಮ್ಮಿ ಫೋನ್ಯಾಗ ನೋಡಿ ಬರ್ತ ನೋಡಿ ನೀ ಫೋನ್ಯಾಗ. ಎಷ್ಟ್ ಚಂದ ಅದಾಳ ನೋಡ್ರಿ, ಎಷ್ಟ್ ನಾಚ್ಕೊಲತ್ತಾಳ ನೋಡ್ರಿ. ಇವ್ರಿಬ್ರು ನಮ್ ರಾಜ್ಕುಮಾರ್ಗಳು.
ಮಾಮಾ ಹೋಟೆಲ್ ಇಲ್ಲ, ಇದಿಲ್ಲ.
ಸ್ವಾಗ್ ಫುಲ್.
ನೋಡ್ರಿ, ಈಗ ಹೋಲಕತ್ತಿ ಬೇಕ್ರಿ ಇಳಿದೀವಿ ಬಸ್ನೇತ ಹೋಲಕತ್ತಿ ಬೇಕ್ರಿ.
ಚಿಕ್ಕೋಣ ಕೇಕ್ ತೊಗೊಂಡ ನೋಡ್ರಿ ಈಗ.
ನಾ ತೊಗೊಂಡಿಲ್ಲ, ಇದು ಮಿಕ್ಕಿದ.
ಗುಮ್ತೀನಿ ಈಗ. ಚಿಕ್ಕು ತೊಗೊಂಡನ್ ಕೇಕ ಮತ್ತಿನ್ನ ಬ್ರೆಡ್ ಕಿಟ್ಕೇಟ್ ಎಲ್ಲ ತಗೊಂಡಿವಿ. ಈಗ ತಗೊಂಡು ನಾವು ಮನಿಗೆ ಹೊಂಟೀವಿ ನೋಡ್ರಿ. ಮಿಗ ನಿಂಗೆ ಏನ್ ಬೇಕು? ನಿಂಗೆ ಒಂದ್ ಕೇಕ್ ತಗೋ. ಅದು ಬೇಡ, ಅದು ಬೇಡ.
ಇದು ಓ ಓ ಯೆಲ್ಲೋ ಕಲರ್.
ಈಗ ಯೆಲ್ಲೋ ಕಲರ್, ಅವ ಯೆಲ್ಲೋ ಕಲರ್ ಕೇಕ್ ತಗೋತಾನ ಅಂತ ನೋಡಿ. ಅವ ಚಾಕ್ಲೇಟ್ ಫ್ಲೇವರ್ ತೊಗೊಂಡನ.
ಓಕೆ.
ಇವ ನೋಡ್ರಿ ಈಗ ಪೈನಾಪಲ್ ಫ್ಲೇವರ್ ತೊಗೊಂಡನ. ಅವ ರವಿ ಅಣ್ಣ ಆಟೋ ತಗೊಂಡಲ್ಲಿ ನಿಂತನ್ನ ಕರಿಯದ್ ಕರ್ಲಿಕತ್ತಾನ. ರೊಕ್ಕ ಕೊಟ್ಟಿಗೆ ನಾವು ಪಟ ಪಟ ಮನಿಗೆ ಹೋಗ್ತೀವಿ. ಚಂದದ ಟೇಸ್ಟ್ ನೋಡ್ರಿ. ನಾವು ನಮ್ಮ ಮನಿಗ್ ಬಂದ್ಬಿಟ್ಟೆವು. ಮಸ್ತ್ ನತ್ತ ಆಟೋದಾಗ ಕುಂತ್ಕೆಸ ಚಿಕ್ಕು ಮಿಕ್ಕು ಹಂಗೆ ಚಾವ್ ಮಾಡ್ಕೋತ ನೋಡ್ರಿ. ನೀವಂತ ಚಿಕ್ಕು ಮಿಕ್ಕು ತಿಲ್ಲ ಕೊಡಲತ್ತ. ಇಬ್ರು ನೋಡ್ರಿ ಒಂದೊಂದ್ ತುತ್ತ ಕೇಕ್ ಇಟ್ಬಿಟ್ಟಾರ ನೋಡ್ರಿ. ಈಗ ವಾಪಸ್ ತಗೊಂಡ್ ಬಂದಿನಿ. ಮತ್ತಂದ್ರ ಇವೆಲ್ಲನ ಕ್ರೀಮ್ ಬನ್ನ, ಮತ್ತಂದ್ರ ಮುಂಜಾನೆ ತಿಲ್ಲಕ್ ಬ್ರೆಡ್, ಕಿಟ್ಕ್ಯಾಟ್, ಮತ್ತಂದ್ರ ಬಾಳೆಹಣ್ಣ ಎಲ್ಲಾ ತಗೊಂಡ್ ಕೆಸಗ ನಾ ಮನಿಗ್ ಬಂದಿನಿ. ನಮ್ಮ ಅತ್ತಿ ರೊಟ್ಟಿ ಮಾಡಕತ್ತಾರ. ಅಲ್ಲಿನ ಬಹಳ ಜನ ಕೂತಾರದಕ್ ತೋರ್ಸಲಾಗಿನ ಅಷ್ಟೇ, ಮತ್ತೇನಿಲ್ಲ ನೋಡ್ರಿ. ನಾ ಮಾತ್ರ ಈಗ ಹೋಗಿದ್ದ ಗುಲ್ಬರ್ಗ, ನೀವೆಲ್ಲ ನೋಡಿರಿ. ನನಗ್ ಬೈ ಆಯ್ತು ರಾತ್ರಿ ಮನಿಗ್ ಬರ್ಲಕ್ಕ. ಈಗ ಒಂದ್ ಆರೂವರೆ ಏಳಾಗ್ಯ ಟೈಮ. ಇವತ್ತ ಶುಕ್ರವಾರ ಸಂತಿ ಇತ್ರಿ. ನನಗ್ ಸಂತಿಗ್ ಹೋಗ್ಬೇಕಂತ ಭಾಳ ಖಾಶ್ ಇತ್ತು. ಆದ್ರ ನಂಗ ಸಂತಿಗ್ ಹೋಗೋದೇ ಆಗ್ಲಿಲ್ಲ ನೋಡ್ರಿ. ಏನ್ ಮಾಡ್ಲಿರಿ? ಆದ್ರ ನಮ್ಮ ಅತ್ತಿ ನಮ್ಮ ಮಾವ ಏನೇನ್ ತಗೊಂಬಂದಾರ ತೋರಿಸ್ತೀನಿ ಬರ್ರಿ ಎಲ್ಲರಿಗೆ. ಮೆಣ್ಸಿಕಾಯಿ ತಂದಾರ, ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡ್ರಿ. ಮೆಣ್ಸಿಕಾಯಿ ತಂದಾರ, ಸೌಂತಿಕಾಯಿ ತಂದಾರ, ಮತ್ತಂದ್ರ ಮಸಾಲಿ ನಮಗ್ ಡೆಲ್ಲಿ ತಗೊಂಡ್ ಹೋಗ್ಲಕ್ಕ ಮಸಾಲಿ ಕುಟ್ಟ ಸಲುವಾಗ ಮಸಾಲಿ ಕೊಬ್ಬರಿ ಎಲ್ಲಾ ತಂದಾರ. ಟಮಟೆ ತಂದಾರ ನೋಡ್ರಿ. ಮತ್ ಇದು ತರಕಾರಿ ತಂದಾರ, ಆಲೂಗಡ್ಡಿ ತಂದಾರ, ಉಳ್ಳಾಗಡ್ಡಿ ತಂದಾರ, ಕೊತ್ತಂಬರಿ ತಂದಾರ, ಕರಿಬೇವ್ ತಂದಾರ, ಪುದೀನ ತಂದಾರ, ಮೆಂತಿ ಪಲ್ಯ ತಂದಾರ, ಏ ಓ ಫೂಲ್ ಗೋಬಿ, ಪತ್ತಾ ಗೋಬಿ, ಏ ಓ ಮತ್ತೇನ್ ತಂದಾರೋ ಈಗ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಮತ್ ಮಟರ್ ತಗೊಂಬಂದಾರ. ಮತ್ತೇನ್ ತಂದಿರಿ ಈಗ? ಇಷ್ಟು ಇವಿಷ್ಟು ಅತ್ತಿ ಮಾಮ ತಗೊಂಬಂದಾರ. ನಾ ಏನ್ ತಂದಿನಂದ್ರ ಬ್ರೆಡ್ ತಂದಿನಿ, ಕ್ರೀಮ್ ಬನ್ ತಂದಿನಿ, ಬಾಳಿಕೆ ನಾ ತಗೊಂಬಂದಿನಿ. ಆಯಿ ಹೇಳ ನೋಡ್ರಿ, ಆಯಿ ಕುಂಬಳಕಾಯಿ ಆಯಿ ಹೇಳ ಅಂದಿಲ್ಲ, ಮನಿ ಬಾಜು ಆಯಿ ಹೇಳ ನೋಡಿ, ಟಿಕ್ ಟಾಕ್ದಾಗೆಲ್ಲ ನೋಡಿರಿ. ಆ ಆಯಿ ಅವ್ರು ಆ ಮಗಳ ಮನಿಗ್ ಹೋಗ್ಳು. ಅವ್ರಿಗೆ ಇಷ್ಟೆಲ್ಲ ಶೇಂಗಾ ಕೊಟ್ ಕಳ್ಸಾರ ನಮಗ್ ದಿಲ್ಲಿಗೆ ಒಯ್ಲಕ್ಕ. ಮತ್ತಂದ್ರ ಊರಾಗ ಜಾತ್ರಿ ಇತ್ತು, ಜಾತ್ರೆ ಸಲುವಾಗಿ ಫಳಾರ್ ಕೊಟ್ ಕಳ್ಸಾರ ನೋಡ್ರಿ. ಸೇವಾ, ಚುರ್ಮುರಿ, ಲಡ್ಡು, ಬಾಲುಶಾಹಿ. ಇದು ನೋಡ್ರಿ ಈಗ, ಇದು ಎಷ್ಟು ಇವತ್ತಿಂದು ಸಂತಿ ಅದ ನೋಡ್ರಿ. ಎಲ್ಲರಿಗೆ ಹ್ಯಾಂಗ್ ಅನ್ಸ್ಲತ್ತದ ಹೇಳ್ರಿ. ಅದ್ರಾಗ ಬೇರೆ ನಮ್ಮ ಹಳ್ಳಿ ಬ್ಲಾಗ್ಸ್ ನಿಮ್ ಎಲ್ಲರಿಗೆ ಹ್ಯಾಂಗ್ ಅನ್ಸ್ಲತ್ತದ, ನಮ್ಮ ಮನಿ ಹ್ಯಾಂಗ್ ಅನ್ಸ್ಲತ್ತದ, ನಮ್ ಕುಟುಂಬ ಹ್ಯಾಂಗ್ ಅನ್ಸ್ಲತ್ತದ, ನೀವು ನನಗೆ ಎಲ್ಲರೂ ಹೇಳ್ರಿ. ಏ ನೋಡ್ರಿ, ನಿಮ್ಮ ತಾಜಾ ತಾಜಾ ಅದ ನೋಡ್ರಿ ಎಲ್ಲಾ ಏಕ್ದಮ್. ಇವೆಲ್ಲ ಡೆಲ್ಲಿದಾಗ ಬರೀ ಚಳಿ ಟೈಮ್ನಾಗ ಸಿಗ್ತಾವ ನೋಡ್ರಿ, ನಾರ್ಮಲ್ ಟೈಮ್ನಾಗ ಇವೆಲ್ಲ ಸಿಗಲ್ ತಿನ್ಲಕ್ಕ. ಅದಕ್ ನಮ್ಮ ಮತ್ತೆ ನೋಡ್ರಿ ಇಲ್ಲಿ ಸೌಂತಿಕ ನೋಡ್ರಿ, ಎಷ್ಟು ಏಳಕ್ ಏಳಕ್ ಸೌಂತಿಕ ಅವ ನೋಡ್ರಿ. ಈಗ ಈಗ ಮುರಿದ್ ತೋರಿಸ್ತೀನಿ ನೋಡ್ರಿ ಈಗ.
ಯವ್ವ.
ಹ್ಮ್ ಭಾರಿ ತಾಜಾ ತಾಜಾ ಅವ ನೋಡ್ರಿ, ಮಸ್ತ್. ಬಟ್ ಎಲ್ಲರ್ಕೊ ತಿನ್ನಮಂತ. ಊಟಕ್ಕೆ ಏನೇನ್ ಆಗ್ಯದ, ಏನೇನ್ ಇಲ್ಲ, ಏನೇನ್ ಮಾಡ್ಯಾರ ನೋಡಮ್ ಬರ್ರಿ ಈಗ ಸ್ವಲ್ಪ ತಾಗಣ. ಇವತ್ತು ನಮ್ಮ ಮನ್ಯಾಗ ಏನ್ ಅಡಿಗೆ ಮಾಡೀವಿ ಮಸ್ತ್ ಟೇಸ್ಟಿ ಆಗಂದ್ರ ಚಿತ್ರಾನ್ನ ಅದ ನೋಡ್ರಿ, ಮತ್ತಂದ್ರ ಉಸಳಿ ಪಲ್ಯ ಅದ ಈಗ ಉಸಳಿ ಪಲ್ಯ ಅದ, ಮತ್ತಂದ್ರ ಇನ್ನ ಚಪಾತಿ ಅದ, ಇನ್ನ ಈಗ ಅತ್ತೆ ರೊಟ್ಟಿ ಮಾಡ್ಯಾರ, ಟಮಾಟೆ ಚಟ್ನಿ, ಮತ್ತಂದ್ರ ಬೆಂಡಿಕಾಯಿ ಇದು ಅವ್ರಿಕಾಯಿ ಪಲ್ಯ ಅದ ನೋಡ್ರಿ ಬೆಳಗ್ಗೆ ಅದು, ಮತ್ತಂದ್ರ ಶೇಂಗಾದ ಹಿಂಡಿ. ಇವತ್ತ ನಮ್ದು ಇಷ್ಟು ಊಟ ಅದ ನೋಡ್ರಿ. ಜರ ಗ್ಯಾಸ್ ಚೇಂಜ್ ಮಾಡ್ಯದ ಯಾಕೆ ಏನ್ ಅಂತ ಕೇಸಿಂದ್ರ ನಾ ನಿಮ್ಗ ಆಮ್ಯಾಗ ಹೇಳ್ತೀನಿ ನೋಡ್ರಿ. ಇದು ಇವತ್ತಿಂದ ಊಟ ಅದ ನೋಡ್ರಿ.